ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿದ್ಯಾ ಮಂದಿರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿ 10ನೇ ತರಗತಿಯ ಸಮಾಜ ವಿಜ್ಞಾನ ಪಾಠಗಳು. ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ 10ನೇ ತರಗತಿಯ ಒಂದು 11ನೇ ಅಧ್ಯಾಯ ಭಾರತದ ಋತುಗಳು. ಈ ಭಾರತದ ಋತುಗಳು ಎಂಬ ಅಧ್ಯಾಯದಲ್ಲಿ ಬರ್ತಕ್ಕಂಥ ಒಂದು ಎರಡನೆಯ ವಿಡಿಯೋ ಇದಾಗಿರುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಮೊದಲ ವಿಡಿಯೋದಲ್ಲಿ ಏನು ಮಾಡೀವಿ ಅಂದ್ರೆ ಭಾರತದ ಹವಾಮಾನದ ಆಧಾರದ ಮೇಲೆ 4 ಋತುಗಳನ್ನು ಗುರುತಿಸಿ ಅದರಲ್ಲಿ ಮೊದಲನೆಯ ಋತು ಆಗಿರ್ತಕ್ಕಂಥ ಚಳಿಗಾಲದ ಕುರಿತು ಅಧ್ಯಯನ ಮಾಡಿದ್ದೀವಿ ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ತರಗತಿಯಲ್ಲಿ ಬೇಸಿಗೆ ಕಾಲದ ಕುರಿತು ಅಧ್ಯಯನ ಮಾಡೋಣ. ನೀವು ಈಗ ಕಾಣಿಸ್ತಕ್ಕಂಥ ಈ ಒಂದು ಚಿತ್ರವನ್ನು ನೋಡಿದಾಗ ಮಾರ್ಚ್ ತಿಂಗಳಲ್ಲಿ ಭಾರತ ದೇಶ ಅಂತಕ್ಕಂಥದ್ದು ಸೂರ್ಯನ ಕಡೆಗೆ ವಾಲಿರುತ್ತದೆ ಅಂತೇಳಿ ಕರಿತೀವಿ. ಅಂದರೆ ಭೂಮಿಯ ಉತ್ತರ ಗೋಳದಲ್ಲಿ ಇರ್ತಕ್ಕಂಥ ಭಾರತ ಸೂರ್ಯನ ಕಡೆಗೆ ವಾಲಿರುತ್ತದೆ ಅಂತ ಹೇಳಿ ಕರಿತೀವಿ. ಈ ಒಂದು ಕಾರಣದಿಂದ ಸೂರ್ಯನ ಕಿರಣಗಳು ಭೂಮಿಗೆ ನೇರವಾಗಿ ಬೀಳುತ್ತವೆ. ಹಾಗೆ ಮುಂದಿನ 6 ತಿಂಗಳ ಕಾಲ ಏನಾಗ್ತದೆ, ಭೂಮಿಯಲ್ಲಿ ಅತಿ ಹೆಚ್ಚು ಮಳೆಯಾಗೋದ್ರಿಂದ ಏನು ಮಾಡ್ತೀವಿ ಅಂದರೆ ಅಲ್ಲಿ ಮಾನ್ಸೂನ್ ಮಾರುತಗಳ ಕಾಲ ಮತ್ತು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಹೇಳಿ ಮತ್ತೆ ಎರಡು ಮಳೆಗಾಲದಲ್ಲಿ ಅಧ್ಯಯನವನ್ನು ಮಾಡ್ತೀವಿ ವಿದ್ಯಾರ್ಥಿ. ಆದರೆ ಇವತ್ತಿನ ಒಂದು ಅವಧಿಯಲ್ಲಿ ಏನು ಮಾಡ್ತೀವಿ, ಉತ್ತರ ಗೋಳದಲ್ಲಿರ್ತಕ್ಕಂಥ ಎಲ್ಲ ದೇಶಗಳಿಗೂ ಏನಾಗ್ತದೆ ಅಂದರೆ ಈ ಕಾಲಾವಧಿಯಲ್ಲಿ ಬೇಸಿಗೆ ಕಾಲ ಅಂತಕ್ಕಂಥದ್ದು ಕಾಣ್ತೀವಿ. ಅದರಲ್ಲಿ ಪ್ರಮುಖವಾಗಿ ಭಾರತ ದೇಶದಲ್ಲಿಯೂ ಬೇಸಿಗೆಯನ್ನು ಕಾಣ್ತೀವಿ. ಯಾವ ತಿಂಗಳಲ್ಲಿ ಅಂದರೆ ಮಾರ್ಚ್ದಿಂದ ಮೇ ತಿಂಗಳವರೆಗೆ ಅಂಥೇಳಿ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಮಾರ್ಚ್ದಿಂದ ಮೇ ತಿಂಗಳಲ್ಲಿ ಇರ್ತಕ್ಕಂಥ ಒಂದು ಮಳೆ ಆಧಾರಿತವಾಗಿ ಇಲ್ಲಿ ಬೇಸಿಗೆಯಲ್ಲಿ ಏನಾಗ್ತದೆ ಅಂದರೆ ಸೂರ್ಯನ ಕಿರಣಗಳು ಭೂಮಿಗೆ ನೇರವಾಗಿ ಬೀಳುತ್ತವೆ. ಆದ್ದರಿಂದ ಏನಾಗ್ತದೆ, ಭಾರತದಲ್ಲಿ ಉಷ್ಣಾಂಶದ ಪ್ರಮಾಣವು ಹೆಚ್ಚಾಗಿರುತ್ತದೆ ಮತ್ತು ಹವಾಮಾನ ಅಂತಕ್ಕಂಥದ್ದು ಶುಷ್ಕ ಮತ್ತು ಸೆಕೆಯಿಂದ ಕೂಡಿರುತ್ತದೆ. ಅದೇ ರೀತಿ ಭಾರತದ ಅನೇಕ ಸ್ಥಳಗಳಲ್ಲಿ ಈ ಒಂದು ಅವಧಿಯಲ್ಲಿ ಅತಿ ಹೆಚ್ಚು ದಾಖಲೆಯ ಉಷ್ಣಾಂಶ ದಾಖಲಾಗಿರೋದನ್ನು ನೋಡ್ತೀವಿ ವಿದ್ಯಾರ್ಥಿಗಳು. ಅದರಲ್ಲಿ ಪ್ರಮುಖವಾಗಿ ರಾಜಸ್ಥಾನದ ಗಂಗಾನಗರ ಪ್ರದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿದೆ ವಿದ್ಯಾರ್ಥಿಗಳು. ಅಲ್ಲಿ ಎಷ್ಟು ಉಷ್ಣಾಂಶ ದಾಖಲಾಗಿದೆ ಅಂದರೆ 49.5 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಒಂದು ಸ್ಥಳ ಯಾವುದು ಅಂದರೆ ರಾಜಸ್ಥಾನದ ಗಂಗಾನಗರ ಅಂಥೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ದೇಶದ ಕೆಲವು ಭಾಗಗಳಲ್ಲಿ ಈ ಒಂದು ಸಂದರ್ಭದಲ್ಲಿ ಬೇಸಿಗೆ ಕಾಲದಲ್ಲಿ ಮಳೆ ಆಗ್ತದೆ ವಿದ್ಯಾರ್ಥಿ. ಆ ಮಳೆಯನ್ನ ಏನಂತ ಕರಿತೀವಿ ಅಂದ್ರೆ ಪರಿಸರಣ ಮಳೆ ಅಂತೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಪರಿಸರಣ ಮಳೆ ಎಂದರೇನು ಅಂಥೇಳಿ ನಿಮಗೆ ಪ್ರಶ್ನೆ ಆದಾಗ ವಿದ್ಯಾರ್ಥಿಗಳೇ, ಬೇಸಿಗೆಯ ಕಾಲಾವಧಿಯಲ್ಲಿ ಆಗ್ತಕ್ಕಂತಹ ಒಂದು ಮಳೆಯನ್ನು ಏನಂತ ಕರಿತೀವಿ ಅಂದರೆ ಪರಿಸರಣ ಮಳೆ ಅಂತ ಹೇಳಿ ಕರಿತೀವಿ. ಆದರೆ ಆಯಾ ರಾಜ್ಯಗಳಲ್ಲಿ ಪರಿಸರಣ ಮಳೆಯನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ವಿದ್ಯಾರ್ಥಿಗಳೇ. ಅದರಲ್ಲಿ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲಿ ಆಂದೀಸ್, ಪಶ್ಚಿಮ ಬಂಗಾಳದಲ್ಲಿ ಕಾಲಬೈಸಾಖಿ, ಕೇರಳದಲ್ಲಿ ಮಾವಿನ ಹೊಯ್ಲು, ಕರ್ನಾಟಕದಲ್ಲಿ ಕಾಫಿಯ ಹೂಮಳೆ ಅಂತೇಳಿ ಕರಿತೀವಿ ವಿದ್ಯಾರ್ಥಿ. ಕಾರಣ ಇಷ್ಟೇ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ಮಾವಿನ ಗಿಡ ಅಂತಕ್ಕಂಥ ಹೂ ಬಿಡ್ತಕ್ಕಂಥ ಒಂದು ಸಂದರ್ಭ. ಆ ಒಂದು ಕಾರಣದಿಂದ ಕೇರಳದಲ್ಲಿ ಮಾವಿನ ಹುಯಿಲು ಅಂತ ಹೇಳಿ ಕರೆದ್ರೆ, ಭಾರತದಲ್ಲಿ ಕಾಫಿಯ ನಾಡು ಅಂತ ಹೇಳಿ ನಾವು ಕರ್ನಾಟಕವನ್ನು ಗುರುತಿಸ್ತೀವಿ ವಿದ್ಯಾರ್ಥಿಗಳ. ದೇಶದಲ್ಲಿಯೇ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯ ಕರ್ನಾಟಕ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಈ ಸಂದರ್ಭದಲ್ಲಿ ಕಾಫಿ ಸಹಿತ ಹೂ ಬಿಡ್ತಕ್ಕಂಥ ಒಂದು ಸಂದರ್ಭ. ಆ ಒಂದು ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ಆಗ್ತಕ್ಕಂಥ ಒಂದು ಮಳೆಯನ್ನು ಕರ್ನಾಟಕದಲ್ಲಿ ಕಾಫಿಯ ಹೂ ಮಳೆ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಈ ಒಂದು ಬೇಸಿಗೆಯ ಅವಧಿಯಲ್ಲಿ ವಾರ್ಷಿಕವಾಗಿ ಎಷ್ಟು ಮಳೆ ಆಗ್ತದೆ ಅಂದರೆ 10% ಮಳೆ ಆಗ್ತಕ್ಕಂಥದ್ದು ಬೇಸಿಗೆ ಕಾಲಾವಧಿಯಲ್ಲಿ. ಈ ಮಳೆಯನ್ನೇ ಏನಂತ ಕರಿತೀವಿ ಅಂದರೆ ಪರಿಸರಣ ಮಳೆ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಈಗ ಇಲ್ಲಿ ನೆನಪಿಸ್ಕೊಳ್ಳಿ ವಿದ್ಯಾರ್ಥಿಗಳೇ, ಈಗ ನಿಮಗೆ ಹೇಳಿರ್ತಕ್ಕಂಥ ಒಂದು ವಿಷಯದ ಮೇಲೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ವಿದ್ಯಾರ್ಥಿಗಳೇ. ಭಾರತದಲ್ಲಿ ಬೇಸಿಗೆ ಕಾಲ ಪ್ರಾರಂಭವಾಗುವ ಅವಧಿಯನ್ನು ತಿಳಿಸಿ. ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು? ಎಷ್ಟು ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿದೆ? ಮತ್ತು ಏಪ್ರಿಲ್ ಮೇ ತಿಂಗಳಲ್ಲಿ ಆಗುವ ಮಳೆಯನ್ನು ಪಶ್ಚಿಮ ಬಂಗಾಳದಲ್ಲಿ ಏನಂತ ಕರಿತೀವಿ, ಉತ್ತರ ಪ್ರದೇಶದಲ್ಲಿ ಏನಂತ ಕರಿತೀವಿ, ಕರ್ನಾಟಕ ಮತ್ತು ಕೇರಳದಲ್ಲಿ ಏನಂತ ಕರಿತೀವಿ ಅಂತಕ್ಕಂಥದ್ದನ್ನು ಬರಿಬೇಕು. ಮತ್ತು ಭಾರತದಲ್ಲಿ ಏನಾಗ್ತದ ಅಂದ್ರೆ ಹೆಚ್ಚು ಮಳೆ ಯಾವ ಮಳೆ ಆಗ್ತದ ಅಂದರೆ ಶೇಕಡಾವಾರು ನೋಡಿದಾಗ ನಾವು ಬೇಸಿಗೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಮಳೆ ಆಗ್ತದ, ಚಳಿಗಾಲದಲ್ಲಿ ಎಷ್ಟು ಆಗ್ತದ, ಮಳೆಗಾಲದಲ್ಲಿ ಎಷ್ಟು ಆಗ್ತದ ಅಂತಕ್ಕಂಥದ್ದು ನೋಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಕಾಲಮಾನ ಯಾವುದು ಅಂತಕ್ಕಂಥದ್ದನ್ನು ವಿದ್ಯಾರ್ಥಿಗಳೇ ಕಮೆಂಟ್ ಮೂಲಕ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ವಿದ್ಯಾರ್ಥಿಗಳೇ. ಇಲ್ಲಿ ನೀವು ನಕ್ಷೆಯನ್ನು ನೋಡಬಹುದು ವಿದ್ಯಾರ್ಥಿಗಳೇ. ಸೆಪ್ಟೆಂಬರ್ ಮತ್ತು ಜೂನ್ ತಿಂಗಳಲ್ಲಿ, ಜೂನ್ದಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಏನಾಗ್ತದೆ ಮಳೆಗಾಲ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿ. ಈ ಒಂದು ಅವಧಿಯಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲಾವಧಿ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿ. ಈ ಮಾರುತಗಳು ಯಾವ ರೀತಿಯಾಗಿ ಬೀಸ್ತಾವ, ಯಾವ ದಿಕ್ಕಿನಿಂದ ಯಾವ ದಿಕ್ಕಿನ ಕಡೆಗೆ ಬೀಸ್ತಾವ ಅನ್ನೋದನ್ನ ಈ ನಕ್ಷೆಗಳ ಮುಖಾಂತರ ವೀಕ್ಷಿಸಿ ಅಭ್ಯರ್ಥಿಗಳೇ.
ಮಳೆಗಾಲ ಅಂತ ಹೇಳಿ ಕರಿತೀವಿ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಹೇಳಿ ಕರಿತೀವಿ. ಭಾರತ ದೇಶದ ಜನಜೀವನದ ನಾಡಿ ಅಂತ ಹೇಳಿ ಈ ಒಂದು ಮಳೆಯನ್ನ ಕರಿತೀವಿ. ಜನಜೀವನದ ನಾಡಿ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಈ ಒಂದು ಕಾಲಾವಧಿಯಲ್ಲಿ ಮಾನ್ಸೂನ್ ಮಾರುತಗಳು ಭಾರತದಲ್ಲಿ ಬೀಸ್ತಕ್ಕಂಥದ್ದು. ಈ ಮಾರುತಗಳು ಭಾರತದ ಆರ್ಥಿಕ ಸ್ಥಿತಿಯನ್ನ ನಿರ್ಧರಿಸುತ್ತವೆ ಅಂತ ಹೇಳಿ ಕರಿತೀವಿ. ಈ ಸಂದರ್ಭದಲ್ಲಿ ಮಾರುತಗಳು ಯಾವ ರೀತಿ ಬೀಸ್ತದ, ಎಷ್ಟು ಪ್ರಮಾಣದ ಮಳೆ ಆಗ್ತದ ಅನ್ನೋದರ ಆಧಾರದ ಮೇಲೆ ದೇಶದ ಆರ್ಥಿಕ ಪ್ರಗತಿಯನ್ನ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಈ ಮಾನ್ಸೂನ್ ಮಾರುತಗಳು ಋತು ಆಧಾರಿತವಾಗಿದ್ದು ಅವು ತರುವ ಮಳೆಯ ಪ್ರಮಾಣ ವರ್ಷದಿಂದ ವರ್ಷಕ್ಕೆ, ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರುತ್ತೆ. ಅಂದರೆ ಇಡೀ ದೇಶದಲ್ಲಿ ಒಂದೇ ತೆರನಾಗಿರ್ತಕ್ಕಂಥ ಮಳೆಯ ಪ್ರಮಾಣ ಇಲ್ಲ. ಹವಾಮಾನದಲ್ಲಿಯೂ ಸಹಿತ ಒಂದು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾವಣೆಯನ್ನ ಕಾಣ್ತೀವಿ ವಿದ್ಯಾರ್ಥಿಗಳೇ. ಈ ಒಂದು ಸಂದರ್ಭದಲ್ಲಿ ಲೋಕರೂಢಿಯಲ್ಲಿರ್ತಕ್ಕಂಥ ಒಂದು ಮಾತು ಏನು ಅಂದರೆ, ಭಾರತದ ರೈತನ ಕಣ್ಣು ಒಂದು ನೆಲದ ಮೇಲೆ ಒಂದು ಆಕಾಶದ ಮೇಲೆಯೂ ಇರುತ್ತದೆ ಎಂಬ ಲೋಕೋಕ್ತಿಯನ್ನು ನಾವು ಗಮನಿಸ್ತೀವಿ. ಯಾಕೆ ಆಕಾಶದ ಮೇಲೆ ನೆಲದ ಮೇಲೆ ಅಂದಾಗ, ಮಳೆ ಆಧಾರಿತ ಬೇಸಾಯವನ್ನು ಅವಲಂಬಿಸಿರ್ತಕ್ಕಂತಹ ಒಬ್ಬ ರೈತ ಭೂಮಿಯನ್ನು ನೋಡಿದ್ರೆ ಮೇಲೆ ಮಳೆ ಮೋಡ ಯಾವ ರೀತಿ ಆಗ್ತದೆ, ಯಾವ ಸಂದರ್ಭದಲ್ಲಿ ಮಳೆ ಆಗ್ತದ ಅಂತಕ್ಕಂಥ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಅಂಥೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಮಾನ್ಸೂನ್ ಮಾರುತಗಳು ಅಂದರೆ ಇಲ್ಲಿ ಮುಖ್ಯವಾಗಿ ಬೀಸ್ತಕ್ಕಂತಹ ಗಾಳಿ ಯಾವ ರೀತಿ ಬೀಸ್ತದ ಅನ್ನೋದು ನಿಮಗೆ ಪರಿಚಿತ ಇರ್ತಕ್ಕಂಥದ್ದನ್ನು ಗಮನಿಸ್ಬೇಕು ವಿದ್ಯಾರ್ಥಿಗಳೇ. ಗಾಳಿ ಅಂದಾಗ ನೀವು ಒಂದು ಕಲ್ಪನೆ ಮಾಡಿಕೊಡ್ರಿ, ಯಾವ ರೀತಿ ಗಾಳಿ ಬೀಸ್ತದ, ಗಾಳಿ ಯಾವಾಗ ಬೀಸ್ತದ, ಸಣ್ಣ ಪ್ರಮಾಣದ ಗಾಳಿಯೇ ಇರಲಿ, ಅತಿ ಹೆಚ್ಚು ವೇಗವಾಗಿ ಬರುವ ಚಂಡಮಾರುತವೇ ಆಗಿರಲಿ, ಬೇಕಾಗಿರ್ತಕ್ಕಂಥ ಸ್ಥಿತಿ ಒಂದೇ. ಇಲ್ಲಿ ಗಾಳಿ ಉಂಟಾಗ್ಲಿಕ್ಕೆ ಕಾರಣ ಏನು ಅಂದರೆ ಒತ್ತಡದಲ್ಲಿನ ವ್ಯತ್ಯಾಸ ಅಂತ ಹೇಳಿ ಕರಿತೀವಿ. ವಾಯುವಿನ ಒತ್ತಡದಲ್ಲಿನ ವ್ಯತ್ಯಾಸ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿ. ಗಾಳಿಯು ಯಾವಾಗಲೂ ಹೆಚ್ಚು ಒತ್ತಡವಿರುವ ಜಾಗದಿಂದ ಕಡಿಮೆ ಒತ್ತಡ ಇರುವ ಜಾಗಕ್ಕೆ ಬೀಸುತ್ತದೆ. ತಾಪ ಹೆಚ್ಚಿದಷ್ಟು ಗಾಳಿಯ ಒತ್ತಡ ಕಡಿಮೆ, ತಾಪ ಕಮ್ಮಿಯಾದರೆ ಒತ್ತಡ ಹೆಚ್ಚಾಗುತ್ತದೆ ಅಂತಕ್ಕಂಥದ್ದು. ಬೀಸುವ ಗಾಳಿಯನ್ನ ಏನಂತ ಕರಿತೀವಿ? ಮಾರುತಗಳು ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಪ್ರಪಂಚದಲ್ಲಿ ಅನೇಕ ಮಾರುತ ವ್ಯವಸ್ಥೆಗಳಿವೆ. ಅದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಮಾನ್ಸೂನ್ ಕೂಡ ಒಂದು ಮಾರುತ, ಅಂದ್ರೆ ಒಂದು ಗಾಳಿ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಮಳೆಗಾಲದಲ್ಲಿ ಜೂನ್ದಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಮಳೆಗಾಲದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಹೇಳಿ ಕರಿತೀವಿ. ಬೇಸಿಗೆ ಅಂತ್ಯದಿಂದ ಉಷ್ಣಾಂಶವು ಹೆಚ್ಚಾಗುವುದರಿಂದ ಭಾರತದ ಮಧ್ಯಭಾಗದಲ್ಲಿ ಒತ್ತಡ ಕಡಿಮೆ ನಿರ್ಮಾಣವಾಗ್ತಕ್ಕಂಥದ್ದು. ಇದಕ್ಕೆ ಪ್ರತಿಯಾಗಿ ಏನಾಗ್ತದೆ ಅಂದ್ರೆ ಹಿಂದೂ ಮಹಾಸಾಗರದಿಂದ ಅಧಿಕ ಒತ್ತಡವಿರೋದ್ರಿಂದ ಏನಾಗ ತೇವಾಂಶ ಭರಿತ ಮಾರುತಗಳು, ಜಲಪೂರಿತ ಮಾರುತಗಳು ನೈಋತ್ಯದಿಂದ ಭಾರತದೆಡೆಗೆ ಬೀಸಿ ಮಳೆಯನ್ನ ಸುರಿಸುತ್ತವೆ ಅಂತ ಹೇಳಿ ಕರಿತೀವಿ. ಈ ನೈಋತ್ಯದಿಂದ ಬೀಸ್ತಕ್ಕಂಥ ಮಾರುತಗಳು ಏನಾಗಿರ್ತಾವ ಅಂದ್ರೆ ಜಲಪೂರಿತ ಮಾರುತಗಳಾಗಿರ್ತವೆ. ಈ ಮಾರುತಗಳು ಭೂಮಿಗೆ ಬಂದು ಮಳೆಯನ್ನ ಸುರಿಸೋದ್ರಿಂದ ಇವುಗಳನ್ನ ನೈಋತ್ಯ ಮಾನ್ಸೂನ್ ಮಾರುತಗಳು ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿ. ಈ ಒಂದು ಅವಧಿಯಲ್ಲಿ ಅಂದ್ರೆ ಜೂನ್ದಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ವಾರ್ಷಿಕವಾಗಿ ಎಷ್ಟು ಮಳೆಯಾಗ್ತದ ಅಂದ್ರೆ 75% ಮಳೆಯಾಗ್ತಕ್ಕಂಥದ್ದು. ಈ ಒಂದು ಕಾಲಾವಧಿಯಲ್ಲಿ ಭಾರತ ಅತಿ ಹೆಚ್ಚು ಮಳೆ ಪಡಿತಕ್ಕಂಥ ಕಾಲಾವಧಿ ಯಾವುದು ಅಂದ್ರೆ ಈ ಒಂದು ಮಾರುತಗಳ ಕಾಲಾವಧಿ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ನೈಋತ್ಯ ಮಾನ್ಸೂನ್ ಮಾರುತಗಳು ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯ ಶಾಖೆಗಳನ್ನ ಎರಡು ಶಾಖೆಗಳಾಗಿ ವಿಂಗಡಿಸುತ್ತವೆ ಅಭ್ಯರ್ಥಿಗಳೇ. ಇಲ್ಲಿ ಏನಾಗ್ತದೆ ಅಂದ್ರೆ ಅರಬ್ಬಿ ಸಮುದ್ರದ ಮಾರುತಗಳು ಪಶ್ಚಿಮ ಘಟ್ಟಗಳಿಗೆ ಎದುರಾಗಿ ಬೀಸುತ್ತವೆ, ಅಂದ್ರೆ ಪೂರ್ವದ ಕಡೆಯಿಂದ ಬೀಸ್ತಕ್ಕಂಥದ್ದು. ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗಗಳಲ್ಲಿ ಅಧಿಕ ಮಳೆಯನ್ನು ಸುರಿಸ್ತವೆ. ಯಾವುವು ಅಂದ್ರೆ ಮಾನ್ಸೂನ್ ಮಾರುತಗಳು. ಎಲ್ಲಿ ಅತಿ ಹೆಚ್ಚು ಮಳೆ ಆಗ್ತದೆ ಅಂದ್ರೆ ಪಶ್ಚಿಮ ಘಟ್ಟದ ಪಶ್ಚಿಮ ಭಾಗಗಳಲ್ಲಿ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಮಳೆಯ ಪ್ರಮಾಣವು ಪಶ್ಚಿಮ ಘಟ್ಟಗಳ ಪೂರ್ವ ಭಾಗಕ್ಕೆ ಹೋದಂತೆ, ಪಶ್ಚಿಮ ಘಟ್ಟಗಳ ಪೂರ್ವ ಭಾಗಕ್ಕೆ ಹೋದಂತೆ ಈ ಭಾಗವು ಮಳೆ ನೆರಳಿನ ಪ್ರದೇಶವಾಗಿ ಪರಿಣಮಿಸುತ್ತದೆ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಇಲ್ಲಿ ನೀವು ಮೊದಲ ಚಿತ್ರದಲ್ಲಿ ನೋಡಬಹುದು ಯಾವ ರೀತಿ ಮಾರುತಗಳು ಬೀಸ್ತಾವ, ಎಲ್ಲಿ ಮಳೆ ಆಗ್ತದ, ಮಳೆ ನೆರಳಿನ ಪ್ರದೇಶ ಅಂತ ಹೇಳಿ ಈ ಒಂದು ಚಿತ್ರದ ಮೂಲಕ ನಾವು ಗುರುತಿಸಬಹುದು ವಿದ್ಯಾರ್ಥಿಗಳೇ. ಈ ಬಂಗಾಳ ಕೊಲ್ಲಿಯ ಶಾಖೆಯ ಮಾರುತಗಳು ಏನಾಗ್ತಾವ ಅಂದ್ರೆ ಅಸ್ಸಾಂ, ಮೇಘಾಲಯ ಬೆಟ್ಟಗಳಲ್ಲಿ ತಡೆಯಲ್ಪಡುವುದರಿಂದ ಅಧಿಕ ಮಳೆಯಾಗುತ್ತದೆ. ಅಂದ್ರೆ ಇಲ್ಲಿ ಅಸ್ಸಾಂ ಮತ್ತು ಮೇಘಾಲಯದ ಬೆಟ್ಟಗಳಲ್ಲಿ ಅತಿ ಹೆಚ್ಚು ಮಳೆಯಾಗ್ತಕ್ಕಂಥದ್ದನ್ನು ನೋಡ್ತೀವಿ. ಮೇಘಾಲಯದಲ್ಲಿ ಬರ್ತಕ್ಕಂಥ ಒಂದು ಸ್ಥಳ ಯಾವುದು ಅಂದ್ರೆ ಮೋಸಿನ್ ರಾಮ್ ಅಂತ ಹೇಳಿ ಕರಿತೀವಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡಿತಕ್ಕಂಥ ಒಂದು ಸ್ಥಳ ಅಂತ ಹೇಳಿ ಕರಿತೀವಿ. ಈ ಅವಧಿಯಲ್ಲಿ ಅತಿ ಕಡಿಮೆ ಮಳೆ ಪಡಿತಕ್ಕಂತಹ ಸ್ಥಳ ಯಾವುದು ಅಂದ್ರೆ ರಾಜಸ್ಥಾನದ ತಾರ್ ಮರುಭೂಮಿ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳು. ಇಲ್ಲಿ ರಾಜಸ್ಥಾನದ ತಾರ್ ಮರುಭೂಮಿಯಲ್ಲಿ ಯಾಕೆ ಮಳೆ ಆಗಲ್ಲ ಅಂದ್ರೆ ಇಲ್ಲಿಗೆ ಮಾರುತಗಳು ಬಂದು ತಲುಪುವ ಒಂದು ಸಾಧ್ಯತೆ ಕಡಿಮೆ ಇರ್ತದ ಅಂತಕ್ಕಂಥದ್ದು. ಈ ಒಂದು ಪ್ರದೇಶಕ್ಕೆ ಮಾರುತಗಳು ತಲುಪುವುದಿಲ್ಲ ಅಂತಕ್ಕಂಥ ಒಂದು ವಿಷಯವನ್ನ ಅಭ್ಯರ್ಥಿಗಳೇ ಇಲ್ಲಿ ಗಮನಿಸಬೇಕು. ಇವತ್ತಿನ ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತಿನ ಈ ಎರಡು ವಿಷಯಗಳನ್ನ ಇವತ್ತು.